ದೇಶದ ಸೈನಿಕರಾಗಿ ಕೆಲಸ ನಿರ್ವಹಿಸಿದ್ರಿ. ಸತತ ಇಪ್ಪತ್ತೆರಡು ವರ್ಷ ನಮ್ಮ ಈ ದೇಶಕ್ಕೆ ಸೇವೆ ಸಲ್ಲಿಸಿದ್ರಿ. ಈ ಮಲೆನಾಡ ಕನ್ನಡಿಗ ಯೂಟ್ಯೂಬ್ ಚಾನಲ್ನಿಂದ ನಾನು ನಿಮಗೆ ಗೌರವಪೂರ್ವಕವಾಗಿ ಒಂದು ಸಲ್ಯೂಟ್ ಕೊಡ್ತಾ ಇದ್ದೇನೆ.
ನಮಸ್ಕಾರ.
ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ನೀಡಲಿ.
thank you.
ಆ ಗಡಿ ಸನ್ನಿವೇಶದ ಯಾವುದಾದ್ರೂ ಒಂದು ವಿಚಾರ ಇದ್ರೆ ನಮ್ಮೊಂದಿಗೆ ಹಂಚ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ವಿಚಾರ ಅಂದರೆ ನಾನು ನನಗೆ ಟ್ರೇ ಅಲ್ಲಿ ಆರ್ಮಿಯಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಟ್ರೇಡ್ ಕೊಡ್ತಾರೆ. ಒಬ್ಬ ಡ್ರೈವರ್ ಇರ್ತಾನೆ, ಇನ್ನೊಬ್ಬ ಡ್ರಾಫ್ಟ್ಮನ್ ಇರ್ತಾನೆ, ಮತ್ತೊಬ್ಬ ಸರ್ವೇಯರ್ ಇರ್ತಾರೆ, ಇನ್ನೊಬ್ಬ ಎಲೆಕ್ಟ್ರಿಷಿಯನ್ ಇರ್ತಾನೆ, ಮತ್ತೊಬ್ಬ ಮೆಕ್ಯಾನಿಕ್ ಇರ್ತಾನೆ. ಹೀಗೆ ನನ್ನ ಟ್ರೇಡ್ ಇದ್ದಿದ್ದು ಕ್ಲರ್ಕ್.
ಹ್ಮ್
ನಾನು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಈಗ ನನಗೆ ನಾನು ಅಸ್ಸಾಂನಿಂದ ತೇಜ್ ಸಿಲಿಗುಡಿ ಹತ್ರ ಅಲ್ಲಿದ್ದೆ, ಬ್ಯಾಂಗ್ಡೂಬಿ ಅಂತ ಡಾರ್ಜಿಲಿಂಗ್ ಡಿಸ್ಟ್ರಿಕ್ಟ್ ಬ್ಯಾಂಗ್ಡೂಬಿಯಲ್ಲಿದ್ದೆ. ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಬೆಂಗಳೂರಿಗೆ ಬಂದೆ. ನನ್ನನ್ನು ಒಂದು ನ್ಯೂ ರೈಸಿಂಗ್ ಯೂನಿಟ್ಟಿಗೆ ಕಳಿಸಿದ್ರು. ಆವಾಗ ಸ್ವಲ್ಪ ಟೆನ್ಷನ್ ಇತ್ತು, ಪಾಕಿಸ್ತಾನ್ ಮತ್ತು ಇಂಡಿಯಾಕ್ಕೆ ವಾರ್ ಆಗುವ ಸಂದರ್ಭ ಇತ್ತು. ಅದಕ್ಕಾಗಿ ಒಂದು ಹೆವಿ ಇಂಜಿನಿಯರಿಂಗ್ ರೆಜಿಮೆಂಟನ್ನು ಫಾರ್ಮ್ ಮಾಡಿದರು ಬೆಂಗಳೂರಲ್ಲಿ.
ಹ್ಮ್
ಅದಕ್ಕೆಲ್ಲ ಬೇಕಾದ ಸಲಕರಣೆಯನ್ನು ಅಲ್ಲೇ ಪ್ರೊಕ್ಯೂರ್ ಮಾಡಿಕೊಂಡು ಒಂದು ಸ್ಪೆಷಲ್ ಟ್ರೈನ್ ಇಲ್ಲಿಂದ ಜಮ್ಮು ತವಿ ಹೋಗೋದು ಅದು.
ಹ್ಮ್ ಹ್ಮ್
ಅದರಲ್ಲಿ ನಾನು ಹೆಡ್ ಕ್ಲರ್ಕ್ ಆ ಕಂಪನಿಗೆ.
ಹ್ಮ್
Rules, regulations, orders, instructions and ಎಲ್ಲ ನಾವು ಅಲ್ಲಿ ಬೆಂಗಳೂರು ನಮ್ಮದು ಸೆಂಟರು ಹೆಡ್ ಕ್ವಾರ್ಟರ್ನಲ್ಲಿ ಹೋಗಿ ತೊಗೊಂಡು ಬರಬೇಕಾಗಿತ್ತು. ಅದು ಒಂದು ಒಳ್ಳೆ ಭಾಳ ಕೆಲಸ. ಮತ್ತು ನಮ್ಮಲ್ಲಿ ಇರೋ ಇದೆಲ್ಲ ನಾವು ಆರ್ಮಿ ಹೆಡ್ ಕ್ವಾರ್ಟ್ರಿಗೆ ರಿಪೋರ್ಟ್ ಮಾಡಬೇಕಾಯ್ತು. ಎಷ್ಟೊಂದು ಇದಿದೆ, ವೆಹಿಕಲ್ಸ್ ಎಷ್ಟಿದೆ, ಪ್ಲ್ಯಾಂಟ್ಸ್ ಎಷ್ಟಿದೆ, ಏನೇನಿದೆ ಎಲ್ಲ. ಮತ್ತು ಎಲ್ಲ ಜನರನ್ನು ಅಲ್ಲಿಗೆ ಆ ರೆಜಿಮೆಂಟಿಗೆ ಬೇರೆ ಬೇರೆ ಕಡೆಯಿಂದ ಜನರನ್ನು ಪೋಸ್ಟಿಂಗ್ ಮಾಡಿ ಕಳ್ಸಿದ್ರು. ಅವರಿಗೆಲ್ಲ ಟ್ರೈನಿಂಗ್ ಪ್ರೋಗ್ರಾಮು ಅದು ಇದು ಭಾಳ ಸ್ಟ್ರಿಕ್ಟ್ ಇತ್ತು. ಇಷ್ಟೆಲ್ಲ ಇದ್ದು ನಮಗೆ ಎರಡು ಸುಮಾರು ಒಂದು ಆರು ತಿಂಗಳು ಅಲ್ಲೇ ಬಿಟ್ಕೊಂಡು ಎಲ್ಲ ರೀತಿಯ ಟ್ರಂಚನ್ನು ತೆಗೆಯೋದು ಹೇಗೆ, ಟ್ರಂಚ್ ಟ್ರಂಚಸ್ ನಮ್ಮ ಬಂಕರ್ ಬಂಕರ್ಸು ಟ್ರಂಚಸ್ಸು ಅವು ತೆಗಿಯೋದು ಹೇಗೆ, ಅದರಲ್ಲೂ ಇರೋದು ಹೇಗೆ, ಹೀಗೆ ಭಾಳಷ್ಟು ಟ್ರೈನಿಂಗ್ ಎಲ್ಲ ಕೊಟ್ಟರು ಅಲ್ಲೇ ಬೆಂಗಳೂರಲ್ಲೇ.
ಹ್ಮ್ ಹ್ಮ್
ಆ ನಂತರ ಒಂದು ದಿವಸ ಡೇಟ್ ಫಿಕ್ಸ್ ಮಾಡಿದರು, ಈ ಒಂದು ಸ್ಪೆಷಲ್ ಟ್ರೈನು ಫ್ರಮ್ ಇಲ್ಲಿಂದ ಜಮ್ಮು ತವಿ, ಅದು ಬಾರಿ ಬ್ರಹ್ಮನ್ ಅಂತ ಬರುತ್ತದೆ, ಅಲ್ಲಿವರೆಗೂ ಸ್ಪೆಷಲ್ ಟ್ರೈನು.
ಹ್ಮ್ ಹ್ಮ್
ಅಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಜಮ್ಮು ತವಿ, ಅಲ್ಲಿ ಹೋಗಿ ಇಳಿದ್ವಿ. ಆಮೇಲೆ ಅದು ಇಂಕ್ಲೆಮೆಂಟ್ ವೆದರ್, ಭಾಳ ಚಳಿ ಆವಾಗ, ಅದು ಸಮ್ಮರ್, ಹಾಂ ಡಿಸೆಂಬರ್ ಜನವರಿ ಡಿಸೆಂಬರಲ್ಲಿ.
ಹವಾಮಾನ ಬೇರೆ ಬೇರೆ.
ಆವಾಗ ಅಲ್ಲಿ ನಮಗೆ ಎಂಟು ದಿವಸ ಉಳಿಸ್ಕೊಂಡ್ರು, ಎಲ್ಲ ಕಾಯಿಲೆ ಗೀಲೆ ಏನಾರು ಆದರೆ ಆಗಲಿ ಅಂತೇಳಿ ಜನರೆಲ್ಲ ಒಂಚೂರು ಅಲ್ಲಿಗೆ ಆ ಅದಕ್ಕೆ ಸೆಟ್ ಆದಮೇಲೆ ಮತ್ತೆ ಹೊರಟ್ವಿ ಅಲ್ಲಿಂದ. ಆ ಪೀರಿಯಡ್ನಲ್ಲಿ ಏನು ಎಲ್ಲ ನಮಗೆ ರಾತ್ರಿ ಹಗಲು ಕೆಲಸ.
ಹೊಸ ಅನುಭವ.
ನಮ್ಮದು ರೇಷನ್ ಕಲೆಕ್ಷನ್ ಮಾಡಬೇಕು, ವೆಹಿಕಲ್ಸ್ ಯಾವುದೋ ಒಂದು ಅಲ್ಲಿ ಆರ್ಡ್ರ್ ಕೊಟ್ಟಿದ್ದೀವಿ ಬೆಂಗಳೂರಲ್ಲಿ, ಅದು ಲೇಟಾಗಿ ಬಂತು, ಅದನ್ನು ನಾವು ಎಲ್ಲಿದ್ದೀವಿ ಅಲ್ಲೇ ತೊಗೋಬೇಕು. ಆಗ್ರಾದಲ್ಲೋ ಅಲಹಾಬಾದ್ನಲ್ಲೋ ಎಲ್ಲೋ ಇರ್ತಿದ್ವಿ ದಾರಿಯಲ್ಲಿ.
ಹ್ಮ್
ಆ ಟ್ರೈನ್ ನಿಧಾನ, ಆ ಇದಕ್ಕೆ ಇದನ್ನು ಕೊಡದೇ ಇದ್ರೆ, ಅದು ಸಿಗ್ನಲ್ ಇದು ಟ್ರ್ಯಾಕ್ ಸಿಗದೆ ಹೋದರೆ ಅಲ್ಲಿ ಎರಡು ದಿವಸ ನಿಂತರು ನಿಲ್ತೆ,
ಮುಂಚೆ ಎಲ್ಲ ತುಂಬಾ ಲೇಟ್ ಆಗೋದು,
ಲೇಟ್ ಆಗೋದು. ಆ ಟ್ರೈನ್ ಅದು ಅನ್ಶೆಡ್ಯೂಲ್ಡ್ ಟ್ರೈನ್ ಅಲ್ಲ, ಶೆಡ್ಯೂಲ್ಡ್ ಟ್ರೈನಿಗೆ ಕರೆಕ್ಟಾಗಿ ಕೊಡ್ತಾರೆ.
ಹಾ ಹಾ
ಈ ಅನ್ಶೆಡ್ಯೂಲ್ಡ್ ನಮ್ಮದು ಒಂದು ಸ್ಪೆಷಲ್ ಟ್ರೈನು, ಆ ಟ್ರೈನಲ್ಲಿ ಅಲ್ಲಿವರೆಗೂ ಹೋದ್ವಿ.
ಹಾ ಹಾ
ಆವಾಗ
ಎಷ್ಟು ದಿನ ಆಗಿತ್ತು ಹೋಗಕ್ಕೆ?
ಅಲ್ಲಿಗೆ ಒಂದು ತಿಂಗಳಾಯಿತು,
ಒಂದು ತಿಂಗಳು.
ಒಂದು ತಿಂಗಳಾಯಿತು. ಅಲ್ಲಿ ಹೋಗಿ ಇಳ್ಕೊಂಡ್ವಿ, ಅಲ್ಲೆಲ್ಲ ಆಯಿತು. ಒಂದು ಎಂಟು ದಿವಸ ಅಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿಂದ ಆಮೇಲೆ ಇದಕ್ಕೆ ನಮ್ಮದು ವೆಹಿಕಲ್ಸ್ ಎಲ್ಲ ಅನ್ಲೋಡ್ ಮಾಡ್ಕೊಂಡ್ವಿ ಟ್ರೈನಿಂದ. ಆಮೇಲೆ ವೆಹಿಕಲ್ಸ್ ಹತ್ತಿ ಉಧಂಪುರಕ್ಕೆ ಹೋದ್ವಿ.
ಹ್ಮ್ ಹ್ಮ್
ಉಧಂಪುರ ನಮ್ಮದು ಇದು ಹೆಡ್ ಕ್ವಾರ್ಟ್ರು. ಅಲ್ಲಿ ಹೋಗಿ ಅಲ್ಲೆಲ್ಲ ಒಂದು ಟ್ರಾನ್ಸಿಟ್ ಕ್ಯಾಂಪು, ಅಲ್ಲಿ ಹೋಗಿ ಊಟ ಗೀಟ ಮಾಡಿಕೊಂಡು ಒಂದು ದಿವಸ ಎಲ್ಲ ಹಾಲ್ಟ್ ಮಾಡಿ ಅಲ್ಲಿ ಏನಂದರೆ ಅಪ್ ಕಾನ್ವಾಯಿ ಡೌನ್ ಕಾನ್ವಾಯಿ ಹಿಂಗೆ ಹೋಗ್ಲಿಕ್ಕೆಲ್ಲ ಮತ್ತೆ ಕಷ್ಟ ಇರುತ್ತೆ. ಇವೆಲ್ಲ ಸ್ಮಾಲ್ ರೋಡು, ಬೇರೆ ಆಪೋಸಿಟ್ ಡೈರೆಕ್ಷನ್ ವೆಹಿಕಲ್ಸ್ ಬಂದರೆ ಕಷ್ಟ ಹೋಗೋದು. ಅದಕ್ಕಾಗಿ ಮಿಲ್ಟ್ರಿಗೆ ಏನು ಮಾಡ್ತಾರೆ, ಒಂದು ವಾರ ಡೌನ್ ಕಾನ್ವಾಯಿ, ಒಂದು ವಾರ ಅಪ್ ಕಾನ್ವಾಯಿ, ಆ ಟೈಮ್ನಲ್ಲಿ ಹಾಂ ಬರುವವ್ರು ಮಾತ್ರ ಆ ರೀತಿ ಮಾಡ್ಕೊಂಡಿರ್ತಾರೆ.
ಹಾ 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 ಓಹೋ, ಒಂದ್ ವಾರ ಬರೋರು ಮಾತ್ರ, ಒಂದ್ ವಾರ ಹೋಗೋರು ಮಾತ್ರ.
ಆ ಇದರಲ್ಲಿ ನಾವು ಅಲ್ಲಿಗೆ ಹೋದ್ವಿ.
ಪ್ರತಿದಿನ ಜೀವದ ಜೊತೆ ಸೆಣಸಾಟ ಇರತ್ತೆ.
ಸಣ್ಣ ಸಣ್ಣನೆ. ಅದೇನಾಯಿತು, ನನಗೆ ಅಲ್ಲಿ ಒಬ್ಬ ಸೇವಾದಾರ ಅಂತ ಕೊಡ್ತಾಯಿದ್ರು ಜೊತೆಯಲ್ಲಿ. ಅವ ಅವನೇನು ಮಾಡ್ಬಿಟ್ಟ, ಲಂಗರಿಂದ ನಮಗೆ ಊಟ ಎಲ್ಲ ತಗೊಂಡು ಅವ್ನು ಇಟ್ಕೊಂಡು ಬರೋದು ಜೊತೆಯಲ್ಲಿ.
ಹ್ಮ್
ಒಂದು ನಮ್ಗಿಬ್ಬರನ್ನ ಸೇರಿಸಿ ಒಂದು ಒಬ್ಬನಿಗೆ ಬಿಟ್ಟರು. ಅವ ಏನು ಮಾಡ್ದ, ಒಂದು ಎರಡು ಊಟ ತಗೊಂಡು ಅವ ಕೇರಳದವನು ಇದ್ದ, ಅವನು ಕೇರಳದವನು ಒಬ್ಬನಿದ್ದ, ಅವನ ಜೊತೆಲಿ ಹತ್ಬಿಟ್ಟ,
ಹ್ಮ್ ಹ್ಮ್
ವ್ಯಾನ್ ಹತ್ಕೊಂಡ.
ಹ್ಮ್
ನಾನು ಕೂತ್ಕೊಂಡಿದ್ದೆ, ನನಗೆ ಆಯಿತು ಮಧ್ಯಾಹ್ನ ಆಯಿತು ಊಟ ಇಲ್ಲ, ಸಾಯಂಕಾಲ ಆಯಿತು ಊಟ ಇಲ್ಲ, ರಾತ್ರಿ ಆಯಿತು ಊಟ ಇಲ್ಲ, ಉಪವಾಸ. ಆ ಉಪವಾಸದಲ್ಲಿ ಒಂಥರ ವಾಂತಿ ಆಗೋದು. ರಾತ್ರಿಗೆ ನೋಡಿದ್ರೆ ಒಂಥರ ಪ್ರಾಣ ಹೋದಂಗೆ ಆ ಚಳಿಲಿ. ಆವಾಗ ಯಾರೋ ಇಬ್ಬರು ಹಿಂಗೆ ರಜೆ ಹೋಗಿದ್ರಂತೆ, ವಾಪಸ್ ಹೋಗಿ ರೆಜಿಮೆಂಟ್ಗೆ ಹೋಗ್ಬೇಕು, ಅವರು ಲೇಟಾಗಿ ಬಂದಿದ್ದಾರೆ. ಯಾರೋ ಪಾಟೀಲ್ ಮಹಾರಾಷ್ಟ್ರದವ್ರಿಬ್ಬರು. ಈ ನಿಮ್ಮ ಗಾಡಿಯಲ್ಲಿ ನಾವು, ನಮಗೊಂದೊಂದು ಗಾಡಿ ವೆಹಿಕಲ್ಲು, ನಿಮ್ಮ ಗಾಡಿಯಲ್ಲಿ ನಾವು ಬರ್ತೀವಿ ಜೊಂಗ ಇದರಲ್ಲಿ, ಆಯ್ತು ಬನ್ನಿ ಕೂತ್ಕೊಳ್ಳಿ ಅಂದೆ. ನನಗೆ ಇಲ್ಲಿ ಕೂರಕ್ಕೆ ಆಗಲ್ಲ, ಹಸಿವಾಗಿ ಒಂಥರ ತಲೆಯೆಲ್ಲ ತಿರುಗ್ತಾ ಇದೆ.
ಹೊಟ್ಟೆ ಹಸಿತಾ ಇತ್ತು.
ಹಾಗೆ ಮಾಡಿ ಉಪವಾಸ ಆಗಿ ಮಾರನೇ ದಿವಸ ಅವ್ನು ತಿಳ್ಕೊಂಡ, ಇವು ಇನ್ನೇನು ಇಲ್ಲೇ ಎಲ್ಲರೂ ಆಸ್ಪತ್ರೆ ಸೇರೋನೇನೋ ಅನ್ನಂಗೆ ಆಯ್ತೇನೋ ಅವನಿಗೆ. ನನ್ನ ನೋಡಿ, ಸಾಬ್ ನಿನ್ನೆಯಿಂದ ಏನೂ ತಿಂದೇ ಇಲ್ಲ ಅಂದ. ಹೌದಪ್ಪ, ಏನು ತಿಂದಿಲ್ಲ, ನಾ ತರಲಿಲ್ಲ, ನಮ್ಮ ಅವ ಸೇವಾದಾರೆಲ್ಲ ಬೇರೆ ಕಡೆ ಹೋಗ್ಬಿಟ್ಟು ಏನು ಮಾರಾಯ ಎಲ್ಲಿದ್ದಾನೆ ಗೊತ್ತಾ. ಅದು ಒಂದು ಅರವತ್ತು ಎಪ್ಪತ್ತು ವೆಹಿಕಲ್ಲು, ಯಾರು ಎಲ್ಲಿದ್ದಾರೆ ಒಂದು ಗೊತ್ತಾಗೋದಿಲ್ಲ.
ಹ್ಮ್ ಒಂದ್ ವಾರ ಬರೋದು, ಒಂದ್ ವಾರ ಹೋಗೋದು, ಎಲ್ಲಾ ತರ.
ಅದಲ್ಲ, ಅದು ಬೇರೆ ಆಯಿತು. ನಮ್ಮ ರೆಜಿಮೆಂಟೇ ಒಂದು ಅರವತ್ತು ವೆಹಿಕಲ್ಲು, ಯಾವ್ದಲ್ಲಿ ಕೂತಿಯ ನನ್ಗೆ ಗೊತ್ತಿಲ್ಲ.
ಹ್ಮ್ ಅವನ್ ಯಾವ್ದ್ರಲ್ಲಿ ಕೂತ್ಯಾನ ಗೊತ್ತಿಲ್ಲ.
ಆವಾಗ ಅವನೇನಂದ, ನಿಮ್ಮದು ಆ ತೆಗೀರಿ, ಅದು ಕೂತಿದ್ದೀರಲ್ಲ ಆ ಸೀಟ್ ಸ್ವಲ್ಪ ಎತ್ತಿ ಅಂದ. ಹಾಂ, ಏನಪ್ಪ ಅಂತ ಎತ್ತಿದೆ. ಎತ್ತಿ ನೋಡಿದ್ರು ಅವ ಭಯಂಕರ ಪೂರಿ ಇಟ್ಬಿಟ್ಟಿದ್ದಾನೆ ಅದ್ರೊಳಗೆ.
ಹ್ಮ್ ಮುಂಚೆನೆ ಕೇಳಿದ್ರೆ ಆಗ್ಬಿಡೋದೆಲ್ಲ ಸರಿ.
ಪೂರಿ ಇಟ್ಬಿಟ್ಟಿದ್ದಾನೆ, ಮತ್ತೆ ಆಲೂಗಡ್ಡೆ ಪಲ್ಯ ಇನ್ನೊಂದು ಕಡೆ ಇಟ್ಬಿಟ್ಟಿದ್ದಾನೆ. ಸರ್ ಒಂದು ಸ್ಟವ್ ಇದೆ ಹಚ್ಚಿ ಅಂತಾನೆ, ಬಿಸಿ ಮಾಡ್ಕೊಂಡು ತಿನ್ನೋಣ ಅಂತೇಳಿ.
ಹ್ಮ್ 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 ಹ್ಮ್
ಆವಾಗ ಸ್ಟವ್ ಹತ್ತೀನಿ, ಅದು ಅಲ್ಲೇ ಭಗ್ ಅಂತ ಹತ್ತುತ್ತೆ, ಮುಖ ಎಲ್ಲ ಕರ್ರಗಾಗಿ. ಬೇಡ, ನಮಗೆ ಜನ ಗುರ್ತಿಡಿಯೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಕೊನೆಗೆ ಸ್ವಲ್ಪ ತಿಂದೆ, ಸುಧಾರಿಸಿ ಒಳ್ಳೆ ಮೆಡಿಷನ್ ಕೊಟ್ಟಂಗೆ ಆಯ್ತು, ಅನುಕೂಲ ಆಯಿತು. ಹಿಂಗೆ ಅವ ಆಗ್ತದೆ.
ಊಟ ತಿಂಡಿ ಇಲ್ಲದೆ ಕಾಲ ಕಳೆದಂತ ಸನ್ನಿವೇಶ ನೋಡಿದ್ದೀರಿ.
ಹಾಂ, ಏ ಟ್ವೆಂಟಿ ಫೋರ್ ಅವರ್ಸು ಏನೂ ಇಲ್ಲ.
ಹ್ಮ್ ಹ್ಮ್
ಅದೇನಾಗ್ಬಿಡ್ತು,
ಯಾವತ್ತಾದ್ರೂ ವಾಪಸ್ ಬರ್ಬೇಕು, ಇದೆಲ್ಲ ಬೇಡ ಅಂತ ಅನ್ಸಿದ್ಯಾ?
ಇಲ್ಲ ಅನ್ಸಿಲ್ಲ. ಏನು ಮಾಡೋದು, ಎಲ್ಲರಿಗೂ ಇದೇ ಕಷ್ಟ ಇರೋದು ಅಂಥೇಳಿ ಹಿಂಗೆ ಇತ್ತೆ.
ಕೆಲವೊಂದು ಸೈನ್ಯ ಸೈನ್ಯದಲ್ಲಿ ಕೆಲಸ ಮಾಡೋರು ದೇಶ ಸೇವೆ ಅಂತ ಮಾಡ್ತಾರೆ, ಕೆಲವರು ಮನೆ ಕಷ್ಟ ಅಂತ ಮಾಡ್ತಾರೆ.
ಹಾಂ, ನಮಗೇನು ಮನೆ ಕಷ್ಟ ಅಂತನೂ ಇಲ್ಲ, ದೇಶ ಸೇವೆ ಅಂತನೂ ಇಲ್ಲ. ನಾನು ಎಸ್ಕೇಪ್ ಆಗಿ ಆರಾಮಾಗಿ ಜೀವನ ಸಾಗಿಸ್ಬೇಕು ಅನ್ನೋದು ಒಂದೇ ಇದ್ದಿದ್ದು.
ಜವಾಬ್ದಾರಿ. ಹ್ಮ್ ಹ್ಮ್
ನಾರ್ಮಲಿ ಆರ್ಮಿಯಲ್ಲಿರೋ ಇದು ಹಾಗೇನೆ. ಏನಂದರೆ, ನಾನು ನೀನು ಸಾಯಬಾರ್ದು, ದೇಶಕ್ಕೆ ಲಾಸು. ಒಬ್ಬ ಸತ್ರೆ ಒಬ್ಬ ಸತ್ರೆ ದೇಶಕ್ಕೆ ಲಾಸು.
ಹಾ
ಅವ್ನು ಯಾ ಅಟ್ ಹುಕ್ಕರ್ ಕುಕ್ ಅವ್ನು ಹೆಂಗಾದ್ರೂ ಸರ್ವೈವ್ ಆಗಬೇಕು, ಆವಾಗಲೇ ದೇಶಕ್ಕೆ ಲಾಭ
ಹಾ ಸೈನಿಕನಾಗಿ ದೇಶದ ಸೇವೆಗೆ ಸೇರಿದವನು ಯಾವುದೇ ಕಾರಣಕ್ಕೂ ಪ್ರಾಣ ಬಿಡಬಾರ್ದು ಅನ್ನೋದೇ
ಆ ಅನ್ನೋದು. ಅವ್ನು ಹೆಂಗಾದ್ರೂ ಮಾಡಿ ತನ್ನ ಪ್ರಾಣವನ್ನು ಅವನು ಸೇವ್ ಮಾಡ್ಕೋಬೇಕು ಅನ್ನೋದೇ ಮೇನ್ ಉದ್ದೇಶ. ಅವ ಆ ಇಷ್ಟೊಂದು ಟ್ರೈನಿಂಗ್ ಕೊಟ್ಟು ಒಬ್ಬ ಸೋಲ್ಜರ್ನ ರೆಡಿ ಮಾಡಿದಾಗ ಎಷ್ಟೋ ದುಡ್ಡು ಖರ್ಚು ಮಾಡಿರುತ್ತೆ ಗೌರ್ಮೆಂಟ್ ಆಫ್ ಯಾವುದೇ ದೇಶ ಆಗಿರಲಿ, ಅಷ್ಟೊಂದು ಖರ್ಚು ಮಾಡಿ ಅವನಿಗೆ ಇದು ಮಾಡಿದ್ದು.
ಟ್ರೈನಿಂಗ್ ಈ ತರ ಆಗಿರತ್ತೆ.
ಏನೋ ಯಾರೋ ಒಂದು ಅಚಾನಕ್ ಒಂದು ಗುಂಡು ಬಂತು ಸತ್ತೋಗ್ಬಿಟ್ಟ ಅಂದರೆ ಅದು ಭಾಳ ಲಾಸ್ ಅಲ್ಲ, ಲಾಸು.
ಇಡೀ ದೇಶಕ್ಕೆ ಲಾಸ್.
ಒಬ್ಬ ಪೈಲಟ್ ಹೋಗ್ತಾನೆ, ಕ್ರಾಶ್ ಆಯಿತು, ಅವ್ನು ಸತ್ತೋಗ್ಬಿಟ್ಟ, ಎಷ್ಟು ಲಾಸ್ ಆ ದೇಶಕ್ಕೆ. ಆ ಪೈಲಟ್ ಇದು ವಿಮಾನದಷ್ಟೇ ಲಾಸು ಅವನು ಪೈಲಟ್ ಹೋಗಿರೋದು.
ಪೈಲಟ್.
ಅವನು ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದಿತ್ತು ಹಾಗೆ. ಅದು ಅಂಥ ಸಿಚುವೇಶನ್ನು. ಅಲ್ಲಿಂದ ಶ್ರೀನಗರ ಹೋದ್ವಿ. ಅಲ್ಲಿ ಹೋದರೆ ಚಳಿ ಚಳಿ ನಮಗೆ ಸೌತ್ ಇಂಡಿಯಾದವರಿಗೆ ಅಲ್ಲಿ ಶ್ರೀನಗರ ಇದರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಭಾಳ ಕಷ್ಟ.
ಬೆನ್ನು ಬರುತ್ತೆ, ಕಾಲು ನೋವು ಬರುತ್ತೆ. ನನಗೆ ಬೆನ್ನು ಭಾಳ ಬಂತು ಆವಾಗ.
ಅದೇ ನಾವು ಈಗಲೂ ಇರಬೇಕು.
ಹಾಂ, ಆವಾಗ ಏನು ಮಾಡಿದರು ಅವ್ರು, ನನ್ನನ್ನು ಮಿಲ್ಟ್ರಿ ಹಾಸ್ಪಿಟ್ಲ್ ಇದಕ್ಕೆ ಕಳಿಸಿದ್ರು ಜಮ್ಮುಗೆ. ಅಲ್ಲಿ ಮಿಲ್ಟ್ರಿ ಹಾಸ್ಪಿಟ್ಲ್ ಇತ್ತು. ಅಲ್ಲೊಬ್ಬ ಲೆಫ್ಟಿನೆಂಟ್ ಕರ್ನಲ್ ಸರ್ಜಿಕಲ್ ಇವರಿದ್ರು, ನೋಡಿದರು. ಅದು ಒಳ್ಳೆ ಎ ಸಿ ಹಾಟ್ ರೂಮಲ್ಲಿ ಕೂತ್ಕೊಂಡಿದ್ದಾರೆ. ಅಲ್ಲಿ ಹೋದ್ಮೇಲೆ ಆ ಹಾಟಲ್ಲಿ ನಮ್ಗೆ ಅನುಕೂಲ ಆದಂಗೆ ಆಗ್ತೈತೆ ಸ್ವಲ್ಪ.
ಕರ್ನಾಟಕದವರು ಸಿಕ್ಕಿದ್ರ ಆ ಭಾಗದಲ್ಲಿ ಯಾವತ್ತಾದ್ರು?
ಇದ್ದಾರೆ, ಇರ್ತಾರೆ.
ನೀವು ಎರಡು ಕಾಲಘಟ್ಟ ನೋಡಿದ್ದೀರಿ. ಒಂದು ದೇಶ ಸೇವೆಗಾಗಿ ಜೈ ಜವಾನ್ ಆಗಿ ಕೆಲಸ ಮಾಡಿದ್ದೀರಿ, ಮತ್ತೊಂದು ಜೈ ಕಿಸಾನ್ ಆಗಿ ತಮ್ಮ ಭೂಮಿಗಾಗಿ ಕೆಲಸ ಮಾಡ್ತಾ ಇದ್ದೀರಿ. ಈ ಎರಡೂ ಸನ್ನಿವೇಶ ಒಂದೇ ವಾಕ್ಯದಲ್ಲಿ ಏನಾದ್ರು ಹೇಳ್ರಿ ಅಂದ್ರೆ ಯಾವ ತರ ಹೇಳ್ಬೋದು ಶಿವಪ್ಪ ಗೌಡ್ರು?
ಆರ್ಮಿಗೆ ಹೋಗಲೇಬೇಕು. ಆವಾಗಲೇ ಮನುಷ್ಯ ನೋಡಿ, ಆರ್ಮಿಯಲ್ಲಿ ಒಂದು ಟ್ರೈನಿಂಗ್ ಕೊಡ್ತಾರೆ ಮನುಷ್ಯನಿಗೆ. ಆ ಟ್ರೈನಿಂಗ್ನಲ್ಲಿ ಪೀರಿಯಡ್ನಲ್ಲಿ ಕಮ್ಮಿ ಅಂದರೆ ಎರಡು ಲೀಟ್ರ್ ಬೆವರು ಹೋಗುತ್ತೆ ಮೈಯಲ್ಲಿ ಒಬ್ಬ ಮನುಷ್ಯನಿಗೆ.
ಹಾ
ಅಷ್ಟೊಂದು ಟಫ್ ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗ್ ಮಾಡೋದು ಅವ ಒಂದು ಈಗ ಸಿವಿಲ್ ಇದರಿಂದ ಆರ್ಮಿ ಲೈಫಿಗೆ ಕನ್ವರ್ಟ್ ಆದಂಗೆ, ಆರ್ಮಿ ಪರ್ಸನ್ ಅನ್ನಂಗೆ ಆಗ್ತಾನೆ ಅವ.
ಹ್ಮ್ ಹ್ಮ್
ಅವನಿಗೆ ಬೇರೆ ಬೇರೆ ಮತ್ತೆ ಇದು ಅವೆಲ್ಲ ಬೇಸಿಕ್ ಟ್ರೈನಿಂಗ್ ಅಂತಾರೆ. ಆ ಟ್ರೈನಿಂಗ್ ಎಲ್ಲರಿಗೂ ಇರುತ್ತೆ. ಆ
ಆ ಟ್ರೈನಿಂಗ್ ನಿಮಗೆ ಇಲ್ಲಿ ಕೃಷಿಯಲ್ಲಿ ಲಾಭದಾಯಕ ಆಗಿತ್ತ ಏನಾದ್ರು?
ಲಾಭದಾಯಕ ಅಂದರೆ ಒಂದು ಕಾನ್ಸಂಟ್ರೇಟ್, ನಾವು ಏನಾದರೂ ಮಾಡಬೇಕು ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಇದ್ರ ಮೇಲೆ ಇರಬೇಕು. ಈಗ ನಾವು ಇಷ್ಟೊಂದು ಅಡಿಕೆ ಗಿಡ ಹಾಕಿದ್ವಿ, ಪ್ರತಿಯೊಂದು ಅಡಿಕೆ ಗಿಡ ನೋಡಬೇಕು, ಯಾವುದಕ್ಕೆ ಕಾಯಿಲೆ ಬಂದಿದೆ, ಯಾವುದಕ್ಕೆ ಏನಾಗಿದೆ ನೋಡ್ಬೇಕು. ಆ ಕಾನ್ಸಂಟ್ರೇಷನ್ ಹಾಂ ಬರಬೇಕು, ಬೆನಿಫಿಟ್ ಆಗ್ತಾ ಇದೆ.
ಆ ಕಾನ್ಸಂಟ್ರೇಷನ್ ಆರ್ಮಿಯಿಂದ ಕಲ್ತಿದ್ದು ಇಲ್ಲಿ ಬೆನಿಫಿಟ್ ಆಗ್ತಾ ಇದೆ.
ಹೌದು.
ಸರಿ ಸುಮಾರು ಎಂಟು ಎಕರೆ ಜಮೀನು ಜೈ ಜವಾನ್ ಮತ್ತು ಜೈ ಕಿಸಾನ್ ಒಂದು ನಾಣ್ಯದ ಎರಡು ಮುಖವಾಗಿ ಸಂರಕ್ಷಣೆ ಮಾಡ್ತಾ ಇದ್ದೀರಿ. ಮತ್ತೊಮ್ಮೆ ತಮ್ಮ ಸೇವಾ ಕಾರ್ಯಕ್ಕೆ, ಇಪ್ಪತ್ತೆರಡು ವರ್ಷಗಳ ಸುದೀರ್ಘ ಸೇವಾ ಕಾರ್ಯಕ್ಕೆ ಮತ್ತು ಈ ಕೃಷಿ ಕೆಲಸಕ್ಕೆ ಮತ್ತೊಮ್ಮೆ ಸೆಲ್ಯೂಟ್ ಮಾಡ್ತಾ ನಾ ಈ ಕಾರ್ಯಕ್ರಮ ಗೌರವಾನ್ವಿತವಾಗಿ ಮುಗಿಸ್ಕೊಡ್ತಾ ಇದ್ದೀನಿ.
Thank you, thank you, thank you,
ನಮ್ಮೊಂದಿಗೆ ನಮ್ಮ ಮಲೆನಾಡ ಕನ್ನಡಿಗ ಚಾನಲ್ಗೆ ಸಂದರ್ಶನ ನೀಡಿದ ತಮಗೆ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
thank you, thank you very much.